ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಇವತ್ತು ಪೇಲೆಕಾಯಿ ಸೀಬೆಹಣ್ಣು ಅಂತೀರ, ಪೇಲೆಕಾಯಿ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ ರೀ. ಫಸ್ಟ್ ಟೈಮ್ ಹಾಕ್ತಾ ಇದ್ದೀವಿ ನಾವು ಮಧ್ಯ ಕರ್ನಾಟಕ ಪೇಲೆಕಾಯಿ ಉಪ್ಪಿನಕಾಯಿ. ನೋಡ್ರಿ, ಇದು 3 ಪೇಲೆ ಹಣ್ಣು, ಬೆಳ್ಳುಳ್ಳಿ, ಖಾರ ಪುಡಿ, ಉಪ್ಪು, ಮೆಂತೆಕಾಳು, ಸಾಸಿವೆ, ಅರಿಶಿನ, ಬೆಲ್ಲ, ಇಂಗು, ಎಣ್ಣೆ. ಫಸ್ಟ್ ಹೆಚ್ಕೋಬೇಕ್ರಿ. ಸಾಸಿವೆ ಮೆಂತೆಕಾಳು ಬಿಸಿ, ಇದು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ, ಪೇಲೆಕಾಳು ಕಟ್ ಮಾಡ್ಕೊಂತೀನಿ. ಕಾಯಿ ಇದೆ ರೀ, ಹಣ್ಣಿದ್ರು ಹಾಕ್ಬೋದು. ಅರ್ಜೆಂಟ್ ನೋಡ್ರಿ, ಇವತ್ತು ಫಂಕ್ಷನ್ ಏನಾಯಿತು ಮನೆ ಒಳಗೆ, ಎಂಗೇಜ್ಮೆಂಟ್ ಸಿಂಪಲ್ ಆಗಿ ಎಂಗೇಜ್ಮೆಂಟ್ ಮಾಡ್ಕೊಂತಾರೆ, ನಾಮಕರಣ ಇರುತ್ತೆ, ಏನಾದ್ರು ಇದ್ದಾಗೆ ಟೊಮೆಟೊ ಉಪ್ಪಿನಕಾಯಿ, ಮೆಣಸಿನ್ಕಾಯಿ ಉಪ್ಪಿನಕಾಯಿ ಮಾಡ್ಬೋದು. ಈ ಸೈಜ್ ಆದ್ರೂ ಮಾಡ್ಕೊಬೋದ್ರಿ, ಈ ಸೈಜ್ ಆದ್ರೂ ಕಟ್ ಮಾಡ್ಬೋದು. ಉಪ್ಪಿನಕಾಯಿ ತುಂಬ ವೆರೈಟಿ ಇದೆ ರೀ. ನಾನು ನಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ, ಮೆಣಸಿನ್ಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ, ನಿಂಬೆಕಾಯಿ ಹಾಕಿದ್ದೀನಿ ಅಂದರೆ ಇನ್ನೂ ತುಂಬ ಇದೆ ಹಾಕೋದು. ನೋಡ್ರಿ, ನಿಮ್ಗೆ ಸೈಜ್ ಯಾವ್ದು ಬೇಕು ಆ ಸೈಜ್ ಕಟ್ ಮಾಡ್ಕೊಬೋದ್ರಿ. ತುಂಬ ಟೇಸ್ಟ್ ಇರುತ್ತೆ ಇದು. ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ಬೋದು ಉಪ್ಪಿನಕಾಯಿ. ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಹಾಕ್ತೀನಿ ರೀ. ಸಾಸಿವೆ ಮಿಕ್ಸಿ ಮಾಡ್ಕೊಂತೀನಿ. ಸಾಸಿವೆ ಮೆಂತ್ಯಕಾಳು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ವೈಟ್ ಸಾಸಿವೆ ಇದ್ರೆ ಹಾಕ್ಬೇಕ್ರಿ, ವೈಟ್ ಸಾಸಿವೆ ಇದ್ರೆ ನಿಮ್ಮ ಮನೆಗೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ. ನನ್ನ ಹತ್ರ ಇದೆ, ಹಾಕ್ತಿದ್ದೀನಿ.
ನೋಡಿ, ಎಣ್ಣೆ ಹೆಚ್ಚಿಕೊಂಡಿದ್ದೀನಿ. ಸಾಸಿವೆ ಮೆಂತ್ಯಕಾಳು ಬಿಸಿ ಮಾಡ್ಕೊಂತಿದ್ರಿ. ಇದು ಸಾಸಿವೆ, ವೈಟ್ ಸಾಸಿವೆ. ನಿಮ್ಮ ಹತ್ರ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ನಡೀತೈತಿ. ಬಿಸಿ ಮಾಡ್ಕೊಂಡಿದ್ರಿ ಸಾಸಿವೆ, ಮೆಂತ್ಯಕಾಳು. ಸ್ವಲ್ಪ ಅಗಲ ಪಾತ್ರೆ ಕಲ್ಸ್ಕೊಬೇಕ್ರಿ ಉಪ್ಪಿನಕಾಯಿ ಕಲ್ಸ್ಕೊಳೋದಾದ್ರೆ. ನೋಡ್ರಿ, ಮಿಕ್ಸ್ ಮಾಡ್ಕೊಂತೀನಿ. ಮೆಂತ್ಯಕಾಳು, ವೈಟ್ ಸಾಸಿವೆ, ಬ್ಲ್ಯಾಕ್ ಸಾಸಿವೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅರ್ಶಿನ ಎಷ್ಟು ಬೇಕು ನೋಡಿ ಅರ್ಶಿನ ಹಾಕೊಳ್ರಿ. ಉಪ್ಪು ನೋಡ್ರಿ, ಉಪ್ಪು ಖಾರ ಚೆನ್ನಾಗಿ ಬಿದ್ದರೆ ಉಪ್ಪಿನಕಾಯಿ ಏನಾಗಲ್ಲ ರೀ, ತುಂಬ ಟೇಸ್ಟ್ ಆಗಿರುತ್ತೆ. ಉಪ್ಪು ಕಡಿಮೆ ಬಿದ್ದರೆ ಇನ್ನು ಉಪ್ಪು ಹಾಕ್ತೀನಿ ರೀ. ಖಾರ ನೋಡ್ರಿ, ನಾನು ಖಾರ ಬೇಕಂದ್ರೆ ಹಾಕ್ತೀನಿ ರೀ. ಇನ್ನು ಸ್ವಲ್ಪ ಕಲಸಿಡ್ತೀನಿ. ಬೆಳ್ಳುಳ್ಳಿ ಕುಟ್ಕೊಂತೀನಿ ರೀ, ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕ್ಬೇಕು, ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. 4 ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಚೆನ್ನಾಗಿ ಕಾದಷ್ಟು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಕಾಯ್ತಾ ಇದೆ ರೀ ಎಣ್ಣೆ. ನೋಡ್ರಿ, ಕಾದಿದೆ, ಇವಾಗ ಆಫ್ ಮಾಡ್ತೀನಿ ರೀ. ಈಗ ಬೆಳ್ಳುಳ್ಳಿ ನೋಡ್ರಿ. ನೋಡ್ರಿ, ಇವಾಗ ಅದಕ್ಕೆ ಹಾಕ್ತೀನಿ, ಸ್ವಲ್ಪ ತಣ್ಣಗಾಗ್ಬೇಕಿನ್ನು.
ಅಲ್ಲಿಗಿಡು. ನೋಡ್ರಿ, ಹಿಂಗೆ ಹಾಕ್ತೀನಿ. ಇದರಲ್ಲಿ ಹಿಂಗೂ ಹಾಕ್ತಿದ್ದೀನಿ. ನೋಡ್ರಿ, ಬೆಲ್ಲ ಕುಟ್ಕೊಂಡಿದ್ದೀನಿ, ಬೆಲ್ಲ ಹಾಕ್ತೀನಿ. ಸಕ್ಕರೆಕಿನ ಬೆಲ್ಲ ಹಾಕಿದ್ರೆ ಚೆನ್ನಾಗ್ರಿ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಹಾಕ್ಬೋದ್ರಿ. ಇದು ಸ್ವಲ್ಪ ತಣ್ಣಗಾಗಿದ್ಮೇಲೆ ಹಾಕ್ಬೇಕ್ರಿ. ನೋಡ್ರಿ, ಅರ್ಜೆಂಟ್ ಇದ್ದಾಗೆ ನೋಡ್ರಿ, ಮಧ್ಯ ಕರ್ನಾಟಕ ದಾವಣಗೆರೆ ಪೇಲೇಕಾಯಿ ಉಪ್ಪಿನಕಾಯಿ. ಇದೇನು ಬಿಸಿಲಿಗೆ ಇಡಬೇಕು ಏನಿಲ್ಲ ರೀ, ಫ್ರಿಜ್ಜಾಗ ಬೇಕಾದ್ರೆ ಇಡ್ಬೋದು ಉಳಿದ್ರೆ ಉಪ್ಪಿನಕಾಯಿ ಫಂಕ್ಷನ್ ಮುಗಿದ್ಮೇಲೆ. ನನಗೆ ನಾಳೆ ಜಾತ್ರೆ ಇರೋಕ್ಕೋಸ್ಕರ ಮಾಡಿದೆ ರೀ. ನಮ್ಮ ದಾನಮ್ಮಂದು ನಾಳೆ ಜಾತ್ರೆ ರೀ, ಹಂಗಾಗಿ ಉಪ್ಪಿನಕಾಯಿ ಬೇಕಾಗಿತ್ತು, ಮಾಡಿದೆ ರೀ. ಪೇಲೆಕಾಯಿ ಮಾಡೋಣ ಅಂದು. ನೋಡಿ, ಗಾಜಿನ ಬಾಕ್ಸ್ ಇದ್ರೆ ಹಾಕ್ಬೋದು. ಈ ಥರ ಹಾಕಿ ಏರ್ ಟೈಟಾಗಿ ಮುಚ್ಚಿಡ್ಬೋದು ರೀ. ನೋಡ್ರಿ, ಪೇಲೆಕಾಯಿ ಉಪ್ಪಿನಕಾಯಿ ಮಧ್ಯ ಕರ್ನಾಟಕ ದಾನೇಶ್ವರಿ ಕಿಚನ್ ಚಾನಲಿಂದ. ಲೈಕ್ ಮಾಡಿರಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ, ನಿಮ್ಮ ಅಕ್ಕಪಕ್ಕ ಮನೆದವ್ರಿಗೆ ಹೇಳ್ರಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿ.